ಹಾಯ್ ಹಲೋ ಫ್ರೆಂಡ್ಸ್, ನಾ ನಿಮ್ಮ ಲಾಫಿಂಗ್ ಸ್ಟಾರ್ ತುಗ್ನ್ಯಪ್ಪ ಮಾತಾಡ್ತೀನಿ. ನಾ ಎದಕ್ ಬಂದಿನಿ ಅಂದ್ರ ಹೊಸ ಕಂಟೆಂಟ್ ತೊಗೊಂಬಂದಿನಿ. ಇಲ್ಲಿ ಹೇಳಲ್ಲ, ವಿಡಿಯೋದಾಗ ನೋಡಕತ್ರಿ ಬರ್ರಿ. ನಮ್ಮ ಹೊಸ ಸ್ಪರ್ಧಿ ಬಂದಾರ, ಇವ್ರನ್ನ ಹೆಂಗಾರ ಮಾಡಿ ಕುಂಡ್ಯಾರ ನಗ್ಸೊಂಬರ್ರಿ. ಕರೇನಾಗಲ್ರಿ?
ನಗಲ್ರಿ.
ಕರೇ ರೀ?
ನಗಲ್ರಿ, ಒಟ್ಟ ನಗಲ್ರಿ.
ಮೊನ್ನೆನ ನಿಮ್ಮ ಆಯಿ ಪ್ರೆಗ್ನೆಂಟ್ ಆಗಿರ್ಲತ್ತಲ್ರಿ?
ಆಗಿರ್ಬೇಕ್ರಿ, ನನಗೆ ಗೊತ್ತಿಲ್ರಿ.
ಈ ಆಸಾಮಿ ನಗಂಗ್ ಕಾಣಲ್ಲ, ನಮ್ಮ ಆಟ ಸ್ಟಾರ್ಟ್ ಮಾಡೋಣ.
ನೋಡಿ ಫ್ರೆಂಡ್ಸ್, ಇವನ್ ಬಾಯಾಗ ನೀರ್ ಹಾಕ್ತೇವಿ, ನೀರ್ ಹಾಕಿ ಪನ್ನಿ ವಿಡಿಯೋ ಹಚ್ತೇವಿ. ಪನ್ನಿ ವಿಡಿಯೋ ಹಚ್ಚಿ ನೋಡಿ ನಗ್ತಾನ ಇಲ್ಲ ನೋಡೋಣ ಬರ್ರಿ. ಕುಡ್ದಿರಿ ಮತ್ತ ಕುಡಿಬೇಡ್ರಿ, ಅದನ್ನ ಬಾಯಾಗ ಇಟ್ಕೋರಿ.
ಹ್ಞೂ.
ಸ್ಟಾರ್ಟ್ ಮಾಡಮ್ರಿ.
ಹ್ಞೂ.
ಸ್ಕ್ರೀನ್ ನೋಡ್ರಿ ಅಲ್ಲಿ. ನಕ್ಕಿಲ್ಲ ನಕ್ಕಿಲ್ಲ ಕುಂಡಿಲ್ಲ ನಕ್ಕಿಲ್ಲ. ಬರ್ರಿ ಬರ್ರಿ ಬರ್ರಿ, ನೆಕ್ಸ್ಟ್ ಸ್ಪರ್ಧಿ ಬರ್ರಿ.
ಅಣ್ಣ, ಇನ್ನೇ ಮಾಡ್ತೀನಿ, ಇನ್ನೇ ಮಾಡ್ತೀನಿ.
ಎದ್ದೇಳು. ಸೆಕೆಂಡ್ ಸ್ಪರ್ಧಿ ಇವರು ನಗ್ತಾರ ಇಲ್ಲಿ ನೋಡೋಣ ಬನ್ನಿ. ಅಲ್ಲಿ ಸ್ಕ್ರೀನ್ ನೋಡ್ರಿ. ಯಾಕ್ರಿ ನೀವು ನಕ್ರಿ? ಮುಗುಳ ನಗು ಬತ್ರಿ. ನೆಕ್ಸ್ಟ್ ಮೂರನೇ ಸ್ಪರ್ಧೆ. ನಿಮ್ಮ ಹೆಸರೇನ್ರಿ?
ನನ್ನ ಹೆಸರು ಗುಂಡಳಿ ಮುಟ್ಟ ಅಂತ್ರಿ.
ಹಾ, ಇದೆಂತ ವಿಚಿತ್ರ ಹೆಸರು ಮರಿ ನೀವು. ಹಾ ತಗೋರಿ.
Thanks ರೀ.
ಏ ಹಂಗೆಲ್ಲ ಕುಡಿಬಾರ್ದ್ರಿ.
ಯಾಕ್ರಿ, ವಿಷ ಐತಿ ಏನ್ರೊಳಗ?
ನೋಡ್ರಿ ಇಲ್ಲಿ ನೀವು ಶೋಕ್ ಬಂದಿರಿ, ಶೋದಾಗ ಹಂಗೆಲ್ಲ ಮಾಡ್ಬಾರ್ದು, ಬಾಯ ಇಟ್ಕೊಂಡೇ ನಗ್ಬೇಕ್ರಿ ನೀವು.
ಹಾ, ಏನ್ರಿ ಅದು?
ಓ ನೀರ್ ನೀರ್ರಿ ನೀರ್ರಿ.
ನೀರ್ ಬಾಯಿ ಇಟ್ಕೊಂಡು ನಗುದ್ರಿ?
ಹಾ ರೀ,
ನಾ ಬಾಯಾಗ ನೀರ್ ಇಟ್ಕೊಳ್ಳ ನಗ್ತೀನಿ ರೀ.
ನೀರ್ ಇಟ್ಕೊಂಡೇ ನಗ್ಬೇಕ್ರಿ ಶೋದಾಗ.
ಹಂಗ ಏನ್ ಕೊಡ್ತೀರಿ ಗೆದ್ರ?
ಏ ಗೆದ್ರ ಗಿಫ್ಟ್ ಕೊಡ್ತೇವಲ್ರಿ ನಾವು.
ಗೆದ್ರ ಏನ್ ಕೊಡ್ತೀರಿ?
ಹಾ
ಓಕೆ, ನೀರ್ ತೊಗೊಂಬರ್ರಿ. ಅವನು ನಾ ಗಾಬರಿ ಆಗಿದ್ದೆ, ಅವನಿಗೆ ಬಾಯಿಗೆ ಇಟ್ಕೊಂಡ ನಾನು ನೀರು ಇಟ್ಕೊಂಡು ನಗ್ತೀನಿ.
ಆಯ್ತು.
ನಾವ್ ಏನ್ ನೋಡಿ ನಗ್ಬೇಕ್ರಿ?
ಅಲ್ಲಿ ಇದು ಹಚ್ತೇವ್ರಿ ನಾವು, ಕಾಮಿಡಿ ಹಚ್ತೇವ್ರಿ.
ಏನ್ರಿ? ಹಾ, ಪನ್ನಿ ಹೊಡಿ ಹಚ್ತೀರಿ?
ಹಾ ಬನ್ನಿ ವಿಡಿಯೋ ಹಚ್ತೇವ್ರಿ.
ಅದು ನೋಡಿ ನಾವು ನಗ್ಬೇಕ, ನಗ್ಬೇಕೇನ್ ನಗ್ಬಾರ್ದ್ರಿ?
ಹಾ ನಾ ಏನ್ ನಗ್ಬಾರ್ದ್ರಿ ನೀವು.
ನಗ್ಲಿಕ್ಕಂದ್ರೆ ಗೆದ್ದ ಏನ್ರಿ ನಾವು?
ಹಾ ಗೆದ್ದಂಗ್ರಿ.
ನಕ್ರ ಬಾಯಿ ಇಟ್ಕೋಬೇಕ್ರಿ.
ನೀರ್ ಅಟ್ಟೆ ಇಟ್ಕೋಬೇಕ್ರಿ ಬಾಯಾಗ. ಹಾ ರೀ.
ಹಾ ಹಾ, ನಕ್ರ ಸೋತಾಗೇನ್ರಿ?
ನಾಕ್ರಿ ನೀವು ಸೋತ್ರಿ, ಮನೆಗೆ ಹೋಗ್ರಿ.
ಹಂಗ್ರಿ, ಸ್ಟಾರ್ಟ್ ಮಾಡೋಣ್ರಿ.
ಹಾ ಸ್ಟಾರ್ಟ್ ಮಾಡ್ರಿ. ಓ ಏನ್ ಮಾಡತ್ರಿ?
ವಿಡಿಯೋ ನೋಡಾಕ್ತೀನಿ ರೀ.
ಓ ನೋಡ್ರಿ ಅಲ್ಲಿ ನಿದ್ದೆ ಮಾಡತ್ತಿರಲ್ಲ.
ನಿದ್ದೆ ಮಾಡತ್ತೀರಿ ಏನ್ರಿ?
ಹಾ ರೀ,
ಸಾರಿ ಸಾರಿ ಸರಿ, ಇನ್ನೊಂದ್ಸಲ ಇನ್ನೊಂದ್ಸಲ, ಒನ್ ಮೋರ್ ಒನ್ ಮೋರ್. ಹಾಂ,
ನುಂಗ್ಬೇಡ್ರಿ ಅವ್ನ್ ನೀರ.
ಹ್ಞೂ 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 ಹ್ಞೂ.
ಹಲೋ.
ಓ ಸುದ್ದಿ ಮಾಡ್ಬೇಡ್ರಿ.
ಹಾಂ ರೀ. ಯಾಕೆ ನಿದ್ದಿನ ಬರತ್ತದ್ರಿ ಭಾಳ, ಸ್ವಲ್ಪ ರಾತ್ರಿ ನಿದ್ದೆ ಮಾಡಿಲ್ರಿ ಅದಕ್ಕೆ ರೀ. ಇನ್ನೊಂದ್ಸಲ ರೀ.
ಮುಖ ತಗೋದ್ರಿ ಏನ್ ಮತ್ತ?
ಇಲ್ಲ ರೀ, ಸ್ಪ್ರೆಸ್ ಇದ್ದೀನಿ, ನೀರು ತೊಗೊಂಬರ್ರಿ.
ಏ
ಅವನು ಯಾಕೆ ನಿದ್ದೆ ಬರಕತ್ತದ? ಈ ಶೋ ಗೆಲ್ಬೇಕು ನಾ. Ready, concentrate concentrate, cool cool, be cool. ಏನು ಕೊಡ್ತಾರೆ ಗೆದ್ರೆ ಅನ್ಸೋ ಮಟ್ಟಿಗೆ ಒಂದು ಬೈಕ್ ಕೊಡ್ತಿರ್ಬೇಕು ಅನ್ಸುತ್ತೆ.
ತೊಗೊಂಬರ್ರಿ. ಈ ಸಲ ನೋಡ್ರಿ ಹೆಂಗೆ ನಗ್ತೀನ, ಒಟ್ಟು ನಗು ಭಾಳ ಕಂಟ್ರೋಲ್ ಮಾಡ್ಕೋತೀನಿ.
ನಗಬಾರ್ದ್ರಿ ಅದ್ರಾಗ.
ಹ್ಞೂ
ನೋಡಕತ್ತ ನೀನು ಮುಕ್ಕೋಣ ನಮ್ಮರೇ ಏನಾದ್ರೂ ನಗಲ್ಲ ಏನ್ರಿ? ನೀನು ನಮ್ಮರೇ ನೋಡತ್ತಾನ ಇಲ್ಲ? ನೀ ನಗಬೇಕಂತೇಳಿ ನಾವ್ ತಂದು ಕುಂದ್ರಸಿದ್ರ ನೀನೇ ನಮ್ಮ ನಗಸಿದೆಲ್ಲೋ ಮರೆ. ಗೆದ್ದಳ ಆಯ್ತು.
ಹ್ಞೂ ಗೆದ್ದಿರಿ ಕಡೆ ಗೆದ್ದಿರಿ.
ಏ ಬಹುಮತ ಬರೋದು. ಗೆದ್ದಿ ಗೆದ್ದಿ. ಏ ಏನ್ ನಗಸಿದು?
ನಾನು ಗೆದ್ದೆ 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 ಗೆದ್ದೆ.
ಎದ್ದೇಳು ಹಂದಿನ ಹಂಟ್ಯ, ಹೇಳು ಮ್ಯಾಗ ಜರ್ಕ.
ಕನಸ ಇದು, ಮಕ್ಕಳಕ್ಕೆ ಬಿಡುದಿಲ್ಲ ಯಾವ ನೀ ಮಕ್ಕಳಸ್ತೀನಿ ಆಸೆ ಕೊಡು. ಹೆಂಗೆ ಸುಮ್ಮನೆ ಅನಿಸ್ತಾ ಇಲ್ಲ ಯಾವ ಕಸ ಹುಡುಕ್ಬೇಕಾ? ಇಲ್ಲ, ಏನೋ ತಾಸು ಮಕ್ಕೋತೀನಿ. ಎದ್ದು ಎದ್ದು ಹುಡುಕ್ತೀನಿ ಎದ್ದು.
ಹೇಳು ಹಂದಿನ ಹಂಟ್ಯ, ಹೊಳೆ ಮಕ್ಕೊಂದ್ ಏನು ಹೇಳು.
ಹಾ ಬಂದೆ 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 ಬಂದೆ, ಹಂಗೆ ಗೊತ್ತೀನಿ ಬಂದೆ. ಹಾ ಬಂದೆ ಯವ್ವ ಬಂದೆ. ಏ ದೋಸ್ತ, ದೋಸ್ತ ಊಟಕ್ಕೆ ಹೇಳ್ಯಾರ ಬಾ, ಊಟಕ್ಕೆ ಹೋಗ್ ಬಾ.
ದೋಸ್ತ ಏನ್ರ ಅಂದ್ಗಿಂದಾರು
ಏ ಏನಂತಾರಲ್ಲೇ, ನಾ ದಿನ ಬಾ ಅಂಜಬೇಡ.
ನೋಡು ದೋಸ್ತ, ಇನ್ನೊಂದ್ಸಲ ವಿಚಾರ ಮಾಡು.
ನಾ ದಿನ ಬಾ ಅಲ್ಲೇ, ನಾ ದೋಸ್ತಿಗೋಸ್ಕರ ಪ್ರಾಣನೇ ಕೊಡ್ತೀನಿ ಬಾ, ಚಿಂತೆ ಮಾಡ ಬಾ, ಏನಾಕ ನೋಡು ಬಾ.
ದೋಸ್ತ ನೋಡಲಿ.
ಯಾಕ್ರಿ ಎಲ್ಲರೂ ಎದ್ದು ನಿಂತು ಬಿಡ್ರಲ್ಲ, ಏನ್ ಸಮಾಚಾರ?
ಅವ ನಮ್ ಕೂಡ ಕೂತಾನಂದ್ರ ಅವನ್ ಕೂಡ ಕೂತ್ ನಾವೇ ಊಟ ಅವನು.
ಇಷ್ಟೇ? ಕುಂದ್ರಿ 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 ದೋಸ್ತ ಹೇಳು.
ಏ ಮುಟ್ಟಪ್ಪ, ನೀ ಹೊಂಟಿಲ್ಲ ಯಾಕ?
ನಿಮಗ ಮಾನ ಮರ್ಯಾದಿ ದೊಡ್ಡತನ ಸಣ್ಣತನ ದೊಡ್ಡದಾದ್ರ ನನಗ ನನ್ನ ಕುಚ್ಕೊಂಡ್ ದೋಸ್ತಿನೇ ಮುಖ್ಯ. ನಡಿಲೇ ದೋಸ್ತ ನಡಿ, ಅಲ್ಲಿ ಮೂಲೆ ಹಾಕೊಂಡ್ರು ನಾ ಊಟ ಮಾಡಿ ಬರ್ತೀನಿ. ನಡಿ ಬರ್ತೀನಿ.
ನಮಸ್ಕಾರ. ತತ್ತಿ ತಿತ್ತೀರೇನ್ರಿ? ಇಲ್ಲ ಹೇಳ್ರಿ. ಅಣ್ಣ, ತತ್ತಿ ತಿತ್ತೀರೇನ್ರಿ?
ಏ ಅಲ್ವಲ್ರಿ.
ಅಲ್ಲಲ್ರಿ. ಹ್ಞೂ, ತತ್ತಿ ತಿತ್ತೀರೇನ್ರಿ?
ಆಯ್ತು ತಿನ್ರಿ.
ತಿತ್ತೀರಿ? ಮನ್ಯಾಗ ಹೋಗ್ತೀರಿ.
ನಮ್ ಕಡೆ ನೋಡ್ಬೇಡ, ನಮ್ ಕಡೆ ತತ್ತಿಲ್ಲ.
ನಮ್ಮ ಹೊಟ್ಟೆ ಎಷ್ಟು ಉರ್ತಾವ್ರ. ಊರಾಗ ನಾಲ್ಕು ಮಂದಿ ನಾಲ್ಕು ಥರ ಮಾತಾಡ್ತಾರಂತಾರಲ್ಲ, ಅದು ನೀವೇನು?
ಹಾ, ನಾವೇ.
ಒಂದೇ ನಮ್ಮ ದೋಸ್ತನ ಕರ್ಕೊಂಬಂದಾಗ ಮ್ಯಾಗ ಏಳ್ದು ತೆಳಗ್ ಕುಂದ್ರದು ಮಾಡಿದ್ರೆ ಮಕ್ಕಳೇ, ನಿಮ್ಮ ಮಕ್ಕಳ್ಯಾಗ ಬಾ ಅಂದ್ಬಿಟ್ಟು ಡಮ್ ಮಾಡಿಸ್ಬಿಡ್ತೀನಿ. ನಮ್ಮ ದೋಸ್ತನ ಎಲ್ಲಿ ಕರ್ಕೊಂಬಂದಿದ್ದೇನ? ಅವ ಪೀಸ್ ತಿನ್ನೋದಿಲ್ಲ, ಅವ್ನ ಪೀಸ್ ನನಗೆ ಹಾಕ್ತಾನಂತ ಕರ್ಕೊಂಬಂದಿದ್ದೆ. ಅದನ್ನು ಬಾಯಾಗ ಮಣ್ಣು ಹಾಕಿಟ್ರಲ್ಲ ಲೇ. ನಿಮ್ ಏನು ಹೇಳಿ ನಿಮ್ಮನ್ನ ಏನು ಹೇಳ್ತೀನಿ, ಅಂದೇ ಏನಾದ್ರೂ ಮಾಡಿದ್ರಿ ಬಾ ಅಂದ್ಬಿಟ್ಟು ಡಂಬ ಇನ್ನೇ ಮಾಡ್ರಿ. ನನ್ನೊಂದು ಪ್ಲೇಟ್ ತೊಗೊಂಡ್ರಿ.
ಅಲ್ಲ ಟಕಳ ಎಷ್ಟು ಡೇಂಜರ್ ಅನ್ನಲ್ಲ ಟಕಳ್ಯಾಗ.
ದೋಸ್ತ.
ಏನೋ ದೋಸ್ತ, ಬ್ಯಾಡ ಬ್ಯಾಡ ಅಂದ್ರು ಕರ್ಕೊಂಬಂದು ಮೋಸ ಮಾಡಿದಲ್ಲ ದೋಸ್ತ.
ಮನಿ ದೇವರಾಣಿ ಮಾಡಿ ಮನಸ್ಸಿಂದ ಹೇಳ್ತೀನಿ, ಮೋಸ ಮಾಡಿಲ್ಲ ದೋಸ್ತ, ನಾ ನಿನಗ ಬೇಕಂತ ಮಾಡಿಲ್ಲ ದೋಸ್ತ.
ಏ ಸರಿಲೇ, ಮಾಡೋ ಮಟ್ಟ ಮಾಡ್ಕೇಸಿ ಬ್ಯಾಡ ಆಗ್ಯದಿಲ್ಲ ಅಂತ ಕೇಳ್ತಾನ.
ಇಲ್ಲ ಲೇ ದೋಸ್ತ, ನಾ ಏನ್ ಅನ್ಕೊಂಡಿದ್ದೆ ಅಲ್ಲಿ ಬ್ಯಾರನೇ ಆಯ್ತಪ್ಪ, ನಾ ಏನು ಮಾಡ್ಲಿ ಮತ್ತೆ? ಅವರು ಮೊದಲೇ ಊರಾಗ ನಾಲ್ಕು ಮಂದಿ ನಾಲ್ಕು ಥರ ಮಾತಾಡ್ತಾರ, ಅವ್ರ ಮುಂದೆ ನಾವು ಮಾಡಿದ್ರೆ ಅದು ದೇಶ ಕಟ್ಕೊಂಡು ಚಲೋ ಆಕದನು. ಇಲ್ಲ ಬಾ, ನಾವನ ಅದು ಊಟ ಸಾಮಾನು ದೋಸ್ತಿ ಬಿಡ್ತೀಯನ? ಇಲ್ಲ ಬಾ, ನಡೀತು ಬಾ. ಮತ್ತೆ ಈ ಕಡೆ ಹಾಕೊಂಡೆ ಮಾತು ಹೊಡಿತಾರ ಅವ್ರು, ಕರ್ಕೊಂಡ್ ಬಾ.
ದೋಸ್ತ, ಮತ್ತೆ ಉಳ್ದಿರ್ ತೊಗೊಂಬರ್ತೀನಿ ಅಂದಿದ್ದಲ್ಲ.
ಉಳಿದ್ರೆ ತೊಗೊಂಬರ್ತೀನಿ ಹೇಳಿದೆ, ನನಗೆ ಸಾಥಿ ಇಲ್ಲ, ಅದು ಎಲ್ಲಿ ತೊಗೊಂಬರ್ಲಿ?
ಸರಿ, ನೀ ಏನ್ ದೋಸ್ತ?
ರೀ, ಒಂದು ವಿಷಯ ಹೇಳ್ತೀನಿ ಬರ್ರಿ ಇಲ್ಲಿ. ನಿಮ್ಮ ಅಪ್ಪ ಸಾಯ್ತನ ಇದು ಆಸ್ತಿ ನಮಗೆ ಸಿಗಂಗಿಲ್ಲ.
ಅದಕ್ಕ
ನಿಮ್ಮ ಅಪ್ಪನ ಸಾಯ್ ಹೊಡೆದು ಬಿಡುಮ್ರಿ.
ನಾ ಕೊಲೆ ಮಾಡಲ್ಲ, ನಾ ಕೊಲೆ ಮಾಡಲ್ಲ.
ಬರ್ರಿ, ಹೋಗುಂ ಬರ್ರಿ ಒಳಗ.
ಏನ್ ಮಾಡತ್ತೀಪ?
ಕಾಲು ಒತ್ತಾಕ್ತೀನಪ್ಪ, ಕಾಲು ಬ್ಯಾನ್ ಆಗೈತೆ ಅಂದಿಲ್ಲ, ಅದಕ್ಕೆ ಕಾಲು ಒತ್ತಾಕ್ತೀನಪ್ಪ.
ಸಾಕ, ಕಾಲು ಸಾಕು.
ಸಾಕಪ್ಪ.
ಏನ್ ಮಾಡತ್ತೀಪ?
ಅದೇಪ್ಪ, ಭಾಳ ಕಾಲು ಬ್ಯಾನ್ ಆಗೈತಂದೆಲ್ಲ, ಅದಕ್ಕೆ ಒತ್ತಾಗ ಬಂದೆಪ್ಪ.
ಸಾಕ, ಕಾಲು ಸಾಕು, ನಾನು ಎಲ್ಲ ಕಮ್ಮ ಸಾಕು.
ಕಮ್ಮ ಆಗ್ಯದಪ್ಪ.
ಇಲ್ಲ.
ಅದಕ್ಕ
ನಿಮ್ಮ ಅಪ್ಪನ ಸಾಯ್ತ್ ಬಾಡಿ.
ಏ ಬೇಡ.
ಅಡಿಮ್ರಿ.
ಬ್ಯಾಡ ನಾ ಕೊಡೋ ಸಾಯಿಸೋಳ.
ಅಲ್ಲ ಮಗ, ಎಂಟು ಜನ ನೋಡಿ.
ಕೀತು.
ಒನ್.
ಅಲ್ಲಿ ಬರ್ತೀನಿ. ಕಟ್.